ನೇಜ್ ನಾಗಝರಿ ಪರಿಸರದ ನೂತನ ಬಾಳುಮಾಮ ಮಂದಿರದ ವಾಸ್ತುಶಾಂತಿ ಆಗಸ್ಟ್ 9ರಂದು ಪಲ್ಲಕ್ಕಿ ಮೆರವಣಿಗೆ, ಆಗಸ್ಟ್ 10ಕ್ಕೆ ಪ್ರಾಣ ಪ್ರತಿಷ್ಠಾಪನೆ. ಚಿಕ್ಕೋಡಿ ತಾಲೂಕಿನ ನೇಜ್ ಗ್ರಾಮದ ಬೇಡ್ಕಿಹಾಳ್ ಚಿಕ್ಕೋಡಿ ರಸ್ತೆಯ ನಾಗಝರಿ ಪರಿಸರದಲ್ಲಿ ಹೊಸದಾಗಿ ನಿರ್ಮಿಸಲಾದ ಶ್ರೀ ಸದ್ಗುರು ಸಂತ ಬಾಳುಮಾಮ ಮಂದಿರದ ವಾಸ್ತುಶಾಂತಿ ಮತ್ತು ಲೋಕಾರ್ಪಣೆ ಸಮಾರಂಭವು ಶನಿವಾರ ದಿನಾಂಕ 9 ಮತ್ತು ರವಿವಾರ ದಿನಾಂಕ 10ರಂದು ವಿವಿಧ ಸ್ವಾಮೀಜಿಗಳು, ಬಾಕನುಕಕಾರರ, ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ. ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದಿಂದ ಹೊಸದಾಗಿ ನಿರ್ಮಿಸಲಾದ ಶ್ರೀ ಬಾಳುಮಾಮ ಮಂದಿರದವರೆಗೆ ಡೊಳ್ಳು ಬಾರಿಸುವ ಮೂಲಕ ಮತ್ತು ಭಂಡಾರದ ಸಡಗರದಲ್ಲಿ ಶ್ರೀ ಸದ್ಗುರು ಸಂತ ಬಾಳುಮಾಮ, ಶ್ರೀ ಮೋಳೆ ಮಹಾರಾಜ್, ಶ್ರೀ ವಿಠಲ್ ರುಕ್ಮಿಣಿಯ ಮೂರ್ತಿಗಳು ಮತ್ತು ಪಲ್ಲಕ್ಕಿಗಳ ಭವ್ಯ ಮೆರವಣಿಗೆ ನಡೆಯಲಿದೆ. ರವಿವಾರ ದಿನಾಂಕ 10ರಂದು ವೇದಮೂರ್ತಿ ಸುರೇಶ್ ಹಿರೇಮಠ್ ಅವರ ಸಾರಥ್ಯದಲ್ಲಿ ಧಾರ್ಮಿಕ ವಿಧಿ ಮತ್ತು ಹೋಮ ಹವನ ಮಂತ್ರಪಠನ ಕಾರ್ಯಕ್ರಮವೂ ನಡೆಯಲಿದೆ. ಜಗದ್ಗುರು ಶ್ರೀ ಮಣಿಪ್ರಸ್ವ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ ನಿಡಸೋಶಿ ಮಠ, ಶ್ರೀ ಮಣಿಪ್ರಸ್ವ ಸಂಪಾದನಾ ಮಹಾಸ್ವಾಮೀಜಿ ಚಿಕ್ಕೋಡಿ ಮಠ, ಶ್ರೀ ಮಣಿಪ್ರಸ್ವ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮೀಜಿ ಶೇಗುಣಶಿ ಮಠ, ಪರಮ ಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಮಹಾಸ್ವಾಮೀಜಿ ಕವಲಗುಡ್ಡ ಮಠ, ಸಿದ್ಧಾರ್ಥ ಭಗವಾನ್ ಡೋಣೆ ಮಹಾರಾಜ್ ವಾಘಾಪುರ, ಶರಣಬೀರೇಶ್ ಪಾಟೀಲ್ ಇವರ ಅಮೃತ ಹಸ್ತದಿಂದ ಮೂರ್ತಿಗಳನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುವುದು. ಈ ಕಾರ್ಯಕ್ರಮಕ್ಕೆ ಚಿಕ್ಕೋಡಿ ಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ವಿವಿಧ ಕ್ಷೇತ್ರಗಳ ಗಣ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಹಾಲುಮತ ಸಮಾಜದ ಕಾರ್ಯಕರ್ತರು, ನಾಗರಿಕ ಪದಾಧಿಕಾರಿಗಳು ಮತ್ತು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಮಹಾಪ್ರಸಾದ ಕಾರ್ಯಕ್ರಮ ಆಯೋಜಿಸಲಾಗುವುದೆಂದು ಮಂದಿರ ಸಮಿತಿ ತಿಳಿಸಿದೆ. ಎಲ್ಲ ಭಕ್ತರು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಸಮಿತಿ ಮನವಿ ಮಾಡಿದೆ. ಪಂಚ್ ನ್ಯೂಸ್ಗಾಗಿ ನೇಜ್ದಿಂದ ಕೃಷ್ಣ ಅರಗೆ.